ನಮಸ್ತೆ ಎಲ್ರಿಗೂ. ನವೆಂಬರ್ 19ಕ್ಕೆ ಬೆಂಗಳೂರಿನಲ್ಲಿ Akka Padeಗೆ ಚಾಲನೆ ಕೊಡ್ತಾ ಇದ್ದಾರೆ lakshmi hebbalkar ಅವರು. ಏನು ಅಂತ ನೋಡೋಣ ಬನ್ನಿ. ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಏನಾಗ್ತಿದೆ ಅದನ್ನು ತಡಿಬೇಕು, ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ದೌರ್ಜನ್ಯಕ್ಕೆ ಯಾರು ಒಳಗಾಗ್ತಾರೆ ಅವ್ರಿಗೆ ತಕ್ಷಣ ಒಂದು ನೆರವು ನೀಡಬೇಕು ಅನ್ನೋದು ಈ ಒಂದು ಪಡೆಯ ಉದ್ದೇಶ ಆಗಿದೆ. ಎಸ್, ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗೆ ಅಂತಾನೆ ಈ ಒಂದು Akka Padeಯನ್ನ ಒಂದು ನವೆಂಬರ್ 19ಕ್ಕೆ ಬೆಂಗಳೂರಿನಲ್ಲಿ ಪ್ರಾರಂಭ ಮಾಡಲಾಗ್ತಿದೆ. ಇದನ್ನ ಖುದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ lakshmi hebbalkar ಅವರು ಶನಿವಾರ ಘೋಷಣೆ ಮಾಡಿದ್ರು. ಎಸ್, ಅವರು ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಹೆಬ್ಬಾಳ್ಕರ್ ಅವರು, ಅಂದ್ರೆ ಅವರು ಇವಾಗ ಪ್ರೆಸೆಂಟ್ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಆಗಿದ್ದಾರೆ. ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವಕ್ಕೆ ಅವರು ಭಾಗವಹಿಸಿರ್ತಾರೆ. ಅಲ್ಲಿ ಅವರು ಮಾತಾಡ್ತಾರೆ, ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯವನ್ನು ತಡೆಗಟ್ಟುವುದು, ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ದೌರ್ಜನ್ಯಕ್ಕೆ ಯಾರು ಒಳಗಾಗ್ತಾರೆ ಅವರಿಗೆ ಒಂದು ತಕ್ಷಣದ ನೆರವು ನೀಡುವುದಕ್ಕೆ ಒಂದು ಈ ಪಡೆಯನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ಜಂಟಿ ಸಹಯೋಗದಲ್ಲಿ ಈ ಒಂದು ಪಡೆಯನ್ನು ಆರಂಭ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಇದನ್ನ ಬೆಂಗಳೂರು, ಉಡುಪಿ, ಮೈಸೂರು, ಮಂಗಳೂರು ಇಲ್ಲಿ ಅಂದ್ರೆ ಇಲ್ಲಿ ಮಾಡ್ತಾ ಇದ್ದೀವಿ ಎಂದು lakshmi hebbalkar ಅವರು ತಿಳಿಸ್ತಾರೆ. ಮೊದಲು 2023ರಲ್ಲಿ ಬೀದರ್ನ ಒಂದು ಪೈಲಟ್ ಯೋಜನೆಯಾಗಿ ಮೇಲೆ Akka Padeಯನ್ನು ಪ್ರಾರಂಭಿಸಲಾಗಿತ್ತು. ಓಕೆನಾ? ಸೊ ಒಟ್ಟಾರೆ ಒಂದು ರಾಜ್ಯ ಸರ್ಕಾರದ 5 ಖಾತರಿ ಯೋಜನೆಗಳನ್ನು ಉಲ್ಲೇಖಿಸಿ ಅವರು ಮಹಿಳಾ ಸಬಲೀಕರಣಕ್ಕೆ ಹೊಸ ಹುರುಪು ನೀಡಿವೆ, 70% ರಿಂದ 95% ಬಡ ಮಹಿಳೆಯರು ಒಂದು ಜೀವನ ಮಟ್ಟವನ್ನು ಸುಧಾರಿಸಿವೆ ಅಂತ ಕೂಡ ಅವರು ಹೇಳ್ತಾರೆ. ಸೊ ಒಟ್ಟಾರೆ ಈ ಒಂದು Akka Padeಯಿಂದ ಏನಾದರೂ ಈ ರೀತಿ ದೌರ್ಜನ್ಯ ಏನಾಗ್ತಾ ಇದೆ ಅದನ್ನ ತಡೆಗಟ್ಟೋದಕ್ಕೆ ಬೆಂಗಳೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಸೇಫ್ಟಿ ಸಿಗುತ್ತಾ? ಅಂದ್ರೆ ಈಗ ತುಂಬಾ ಜನ ಧೈರ್ಯವಾಗಿ ಓಡಾಡ್ತಾರೆ. ಸೊ ಇನ್ ಕೇಸ್ ಎಲ್ಲೋ ಒಂದು ಟ್ರಾವೆಲ್ ಲೇಟಾಗಿ ಬರೋರಿಗೆ ಅಥವಾ ಯಾವುದೋ ಒಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡವ್ರಿಗೆ ಈ ಪಡೆ ಯಾವ ರೀತಿ ಒಂದು ಸಹಾಯ ಮಾಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಓಕೆನಾ? ಸೊ ಇದು ಒಂದು ಒಳ್ಳೆ ಯೋಜನೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸೊ ಯಾವುದನ್ನು ಏನೋ ಮಾಡೋದಕ್ಕಿಂತ ಈ ಯೋಜನೆ ಅಟ್ಲೀಸ್ಟ್ ಒಂದು 100% ಕೇಸ್ ಆದರೆ ಅಟ್ಲೀಸ್ಟ್ ಒಂದು 50% ಆದರೂ ಅದು ವರ್ಕ್ ಆದರೆ ತುಂಬ ಹೆಲ್ಪ್ ಆಗುತ್ತೆ. ಓಕೆನಾ? ಸೊ ಇದು ಒಂದು ಒಳ್ಳೆಯ ಉದ್ದೇಶ ಹಾಗೂ ಸುದ್ದಿ ಅಂತಲೇ ಹೇಳ್ಬೋದು. ಓಕೆನಾ? ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇದೇ ರೀತಿ ಒಂದು ಹೆಚ್ಚಿನ ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ YouTube channel subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.